ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಎಲೆಕೋಸಿನ ಬಸ್ಸಾರು ಮಾಡ್ತಾ ಇದ್ದೀನಿ. ಎಲೆಕೋಸು ಬಂದು ನಮ್ಮಮ್ಮ ಅವರು ಊರಿಂದ ತಂದಿದ್ದರು. ಹಾಗಾಗಿ ಎಲೆಕೋಸಿನ ಬಸ್ಸಾರು ಮಾಡೋಣ ಒಂದು ಎಂಟು ಹತ್ತು ಜನಕ್ಕೆ ಅಂತ ಮಾಡ್ತಾ ಇದ್ದೀನಿ. ಕೋಸೆಲ್ಲ ಚೆನ್ನಾಗಿ ತುರಿದಿಟ್ಕೊಂಡು ತೊಳೆದ್ಬಿಟ್ಟು ಇಟ್ಕೊಂಡು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಕಾಳುಗಳೆಲ್ಲ ಹಾಕಿದ್ದೀನಿ. ಬೇಯಿಸ್ಬಿಟ್ಟು ಪಲ್ಯನ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಯಕ್ಕೆ ಹಾಕ್ತೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಎಲ್ಲ ತೊಳೆದಿಟ್ಕೊಂಡು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ತೆಂಗಿನ ತುರಿ ಎಲ್ಲ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಒಂದೆರಡು ಚಕ್ಕೆ, ಲವಂಗ ಹಾಕಲ್ಲ ಫ್ರೆಂಡ್ಸ್, ಬರೀ ಚಕ್ಕೆ ಹಾಕ್ತೀವಿ ನಾವು. ಇದಕ್ಕೆ ಹುಳಿ ಬಿಡೋದ್ರಿಂದ ನಾವು ಚಕ್ಕೆ ಬರೀ ಹಾಕ್ತೀವಿ, ಲವಂಗ ಏನೂ ಹಾಕೋದಿಲ್ಲ, ಶುಂಠಿ ಬೆಳ್ಳುಳ್ಳಿ ಏನೂ ಹಾಕೋದಿಲ್ಲ. ಬೆಳ್ಳುಳ್ಳಿ ಹಾಕ್ತೀವಿ ಒಗ್ಗರಣೆಗೆ, ಬೆಳ್ಳುಳ್ಳಿ ಹಾಕ್ತೀವಿ ಸಾಂಬಾರು ಒಗ್ಗರಣೆಗೆ, ನನ್ನ ಕಾಳುಗಳ ಒಗ್ಗರಣೆಗೆ ಹಾಕ್ತೀವಿ. ನೋಡಿ ಫ್ರೆಂಡ್ಸ್, ಮಸಾಲೆನ ಇಷ್ಟು ಹಾಕಿ ಹುರ್ಕೋತಾ ಇದ್ದೀನಿ. ಹುರ್ಕೊಂಡಾದ ನಂತರ ತೆಂಗಿನಕಾಯಿ ಹಾಕ್ಕೋಬೇಕು ಒಂದು ಹೋಳು. ನಾನೀಗಿಲ್ಲಿ ಒಂದು ಎಂಟು ಹತ್ತರಿಂದ ಹನ್ನೆರಡು ಜನಕ್ಕೆ ಅಡುಗೆ ಮಾಡ್ತಾ ಇರೋದು. ಬಸ್ ಸಾಂಬಾರು ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಸ್ವಲ್ಪ ಕಂದು ಬಣ್ಣ ಬರೋಂಗೆ ರೋಸ್ಟ್ ಮಾಡ್ಕೋಬೇಕು ಮಸಾಲೆನ. ಮಸಾಲೆ ಹಾಕೊಂಡಾದಮೇಲೆ ನಾವು ಈ ಕಡೆ ಕಾಳೆಲ್ಲ ಬೇಯಕ್ಕೆ ಹಾಕಿದ್ದೆ ಕುಕ್ಕರಲ್ಲಿ. ನಮ್ಮ ಅಕ್ಕನ ಮಗಳು ಬಂದು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಹಾಕ್ತಿದ್ದಾಳೆ. ನಮ್ಮ ಅಕ್ಕನ ಮನೇಲಿ ಮಾಡಿದ್ದು ಫ್ರೆಂಡ್ಸ್ ಅವತ್ತು ಫಂಕ್ಷನ್ ದಿನ. ನಾನು ವೀಡಿಯೋನಲ್ಲಿ ಹಾಕಿರಲಿಲ್ಲ, ಸ್ವಲ್ಪ ಲೇಟಾಗಿ ಹಾಕ್ತಾ ಇದ್ದೀನಿ. ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ನಮ್ಮ ಅಕ್ಕನ ಮಗಳು ಬಂದು ಇದು ಮಾಡ್ತಿದ್ದಾಳೆ. ಇವಳು ನಮ್ಮ ಅಕ್ಕನ ಮಗಳು ಅಮೃತ ಅಂತ. ಅಡುಗೆ ಮನೇಲಂದರೆ ತುಂಬ ಕೆಲಸ ಮಾಡ್ತಾಳೆ. ಅಡುಗೆ ಮನೆ ಅಂದರೆ ಫೇಮಸ್ ಅವಳಿಗೆ. ಅಡುಗೆ ಮಾಡ್ತಾಳೆ, ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತಾಳೆ. ಊರಲ್ಲಿ ಹೋದರೆ ನಾನು ಏನೂ ಕೆಲಸನೇ ಮಾಡೋಂಗಿಲ್ಲ. ನಮ್ಮಮ್ಮನ ಮನೆಗೆ ಹೋದರೆ ಅವಳೇ ಎಲ್ಲ ಮಾಡ್ತಾಳೆ. ಮಸಾಲೆ ಎಲ್ಲ ಹುರ್ಕೊಂಡಿದ್ದಾಯಿತು. ಸ್ವಲ್ಪ ಧನ್ಯನೂ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ರುಬ್ಕೊಬರೋಣ, ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ನಂತರ ಕಾಳೆಲ್ಲ ಎರಡು ಸಪ್ರೇಟಾಗಿ ಈಗ ಬಸಿಬೇಕು ಫ್ರೆಂಡ್ಸ್. ಸೊಪ್ಪು ಬಸಿತೀವಲ್ಲ ಆ ರೀತಿ ಬಸ್ಕೊಂಡು ಮಸಾಲೆ ಹಾಕೋತಾ ಇದ್ದೀನಿ. ಮಸಾಲೆ ರೆಡಿ ಆಯಿತು. ಆದ ನಂತರ ಇದನ್ನು ಬಸ್ದು ಸೈಡ್ಗೆ ಇಟ್ಕೊಳ್ಳೋಣ. ಅದಾದಮೇಲೆ ಬಸ್ದಿದ್ದ ನೀರಿಗೆ ನಾವು ಖಾರದ ಪುಡಿ ಹಾಕ್ತಾಯಿದ್ದೀನಿ ಮತ್ತು ರುಬ್ಬಿರ್ತಕ್ಕಂಥ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿದ ನಂತರ ಅದು ಕುದಿಯೋಕೆ ಇಟ್ಬಿಟ್ಟು ಈ ಕಡೆ ಕಾಳನ್ನ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ.
ಈ ಕಡೆ ಸಾಂಬಾರು ಕುದಿ ಬರ್ತಾ ಇದೆ, ಹಾಗಾಗಿ ಒಗ್ಗರಣೆ ಹಾಕೊಬಿಡೋಣ ಸಾಂಬಾರನ್ನ ಅಂದ್ಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪೆಲ್ಲ ಹಾಕ್ಬಿಟ್ಟು ಒಗ್ಗರಣೆಗಿಡ್ತಾ ಇದ್ದೀನಿ. ಒಗ್ಗರಣೆ ಸ್ವಲ್ಪ ಹುರ್ಕೊಂಡ್ಮೇಲೆ ನೋಡಿ ಒಂದೆರಡು ಹಸಿ ಮೆಣ್ ಒಣಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಎಲ್ಲ ಆದಮೇಲೆ ಸಾಂಬಾರು ಕುದಿ ಬಂತು. ಕುದಿದಾಗ ಅದಕ್ಕೆ ಹುಳಿನೂ ಹಾಕಿದ್ದೀನಿ ಫ್ರೆಂಡ್, ತೋರಿಸಿಲ್ಲ ಅಷ್ಟೇ. ಆನಂತರ ಕಾಳು ಒಗ್ಗರಣೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈ ಕಡೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಅಷ್ಟು ಜನಕ್ಕೆ ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದು ನಾಲ್ಕರಿಂದ ಐದು ಗಡ್ಡೆ ಈರುಳ್ಳಿ ಹಾಕಿದ್ದೀನಿ. ಸಾಂಬಾರು ರೆಡಿ ಆಯಿತು. ಅದಾದ ನಂತರ ನೋಡಿ ಎಲ್ಲ ಚೆನ್ನಾಗಿತ್ತು, ಮುದ್ದೆ ಮಾಡಿರಲಿಲ್ಲ. Thank you for watching. Have a